ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಾರ್ವಿ ದಂಡೇಳಿ. ನಮ್ಮೂರು ಮೈತೋಪು, ನಮ್ಮ ಜಿಲ್ಲೆ ಹಾವೇರಿ, ನಮ್ಮ ತಾಲೂಕು ರಟ್ಟಿಹಳ್ಳಿ ತಾಲೂಕು. ಫ್ರೆಂಡ್ಸ್, ಇವತ್ತು ಕನ್ನಡದ ವರ್ಣಮಾಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ವರ್ಣಮಾಲೆಗಳು ಎಷ್ಟಿದಾವೆ? ನಲವತ್ತೊಂಬತ್ತು ಅಕ್ಷರಗಳು ಇದ್ದಾವೆ. ಅದರಲ್ಲಿ ಸ್ವರಗಳು ಹದಿನೈದು. ಅದರೊಳಗೆ ಯಾವ್ಯಾವ ಅಂತ ನೋಡೋಣ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ. ಟು ಹದಿನೈದು ಸ್ವರಗಳು ಇದ್ದಾವೆ. ಫ್ರೆಂಡ್ಸ್, ಈಗ ಸ್ವರಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಇವಾಗ ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ. ವ್ಯಂಜನಗಳು ಎಷ್ಟಿದಾವೆ? ಮೂವತ್ನಾಲ್ಕು. ವ್ಯಂಜನಗಳು ಎಷ್ಟಿದ್ದಾವೆ? ಮೂವತ್ನಾಲ್ಕು ಇದ್ದಾವೆ. ಕ, ಕ, ಗ, ಘ, ಞ, ಚ, ಚ, ಜ, ಜ, ಞ, ಟ, ಟ, ಡ, ಡ, ಣ, ತ, ತ, ದ, ದ, ನ, ಪ, ಪ, ಬ, ಬ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಒಟ್ಟು ಮೂವತ್ನಾಲ್ಕು ವ್ಯಂಜನಗಳು ಇದ್ದಾವೆ. ಫ್ರೆಂಡ್ಸ್, ಈಗ ನಾವು ಕನ್ನಡದ ವರ್ಣಮಾಲೆಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಸ್ವರಗಳು ಹದಿನೈದು, ವ್ಯಂಜನಗಳು ಮೂವತ್ನಾಲ್ಕು, ಒಟ್ಟಾರೆಯಾಗಿ ನಲವತ್ತೊಂಬತ್ತು ಅಕ್ಷರಗಳು ಇದ್ದಾವೆ. ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.